ನಾಡಿನ ಸಮಸ್ತ ಜನತೆಗೆ ಹೊಸಬದುಕು ಆಶ್ರಮದ ಪರವಾಗಿ ಪ್ರೀತಿಯ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀವಿ. ಮುಂಜಾನೆ ಈ ಸೂರ್ಯೋದಯ ಆದ ತಕ್ಷಣ ನಮ್ಮ ಆಶ್ರಮದಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ನಾವು ನಿಮಗೊಂದು ಈ ವಿಡಿಯೋ ಮುಖಾಂತರ ತೋರಿಸ್ತೀವಿ. ಮಂಗಳವಾರ ಬಂತಂದರೆ ಈ ಸೆಲೂನ್ನವರು ಅಂದರೆ ಸವಿತಾ ಸಮಾಜದ ಎಲ್ಲ ಬಂಧುಗಳು ಒಂದಿಷ್ಟು ಕುಟುಂಬದವ್ರ ಜೊತೆ ಸಮಯ ಕಳೀತಾರೆ, ಒಂದಿಷ್ಟು ಜನ ದೇವಸ್ಥಾನಕ್ಕೆ ಹೋಗ್ತಾರೆ, ಹೀಗೆಲ್ಲ ಮಾಡುವಂಥದ್ದಿದೆ. ಆದರೆ ಇಲ್ಲಿ ನಮ್ಮ ಕೋಟ ಸವಿತಾ ಸಮಾಜದ ವಲಯದ ಸದಸ್ಯರು ವಾರಕ್ಕೊಮ್ಮೆ ಇಲ್ಲ 15 ದಿನಕ್ಕೊಮ್ಮೆ ನಮ್ಮ ಆಶ್ರಮಕ್ಕೆ ಬಂದು ನಮ್ಮ ಆಶ್ರಮದ ನಿವಾಸಿಗಳ ಕ್ಷೌರ ಸೇವೆಯನ್ನು ಮಾಡ್ತಾರೆ, ದಾಡಿಯನ್ನು ತೆಗೆಯುವ ಸೇವೆಯನ್ನು ಮಾಡ್ತಾರೆ. ಎಷ್ಟು ಖುಷಿಯಿಂದ ಎಷ್ಟು ಪ್ರೀತಿಯಿಂದ ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿದ್ರೆ ನಾವಿಲ್ಲಿ ವಿಡಿಯೋ ಮುಖಾಂತರ ನಾವಿಲ್ಲಿ ನೋಡ್ಬೋದು. ನಮ್ಮ ಆಶ್ರಮದವರದ್ದು ನಾವು ಕಟ್ಟಿಂಗ್ ಮಾಡಲಿಕ್ಕೆ ಸಾಧಾರಣ ಸುಮಾರು 1.5-2 ಗಂಟೆ ತಾಸು ಬೇಕಾಗತ್ತೆ. ಒಂದು ಕಡೆ ಸ್ನಾನ ಮಾಡಿಸ್ಬೇಕು, ಒಂದು ಕಡೆ ಅವರ ಕಟ್ಟಿಂಗ್ ಶೇವಿಂಗನ್ನು ಮಾಡಬೇಕು. ಹೀಗಿರಬೇಕಾದ್ರೆ ಸತತ 7 ವಾರದಿಂದ ನಮ್ಮ ಆಶ್ರಮದ ನಿವಾಸಿಗಳ ಸ್ವಚ್ಛತೆಯನ್ನು ಮಾಡಿ, ಅಂದರೆ ಅವರ ಕ್ಷೌರ ಸೇವೆಯನ್ನು ಮಾಡಿ ತುಂಬ ಚೆನ್ನಾಗಿ ಅವರ ಅಂದಚಂದವನ್ನು ಮಾಡ್ತಾ ಇದ್ದಾರೆ. ಹಾಗೆ ಕೋಟ ಸವಿತಾ ಸಮಾಜ ವಲಯದ ಇದರ ಅಧ್ಯಕ್ಷರಾಗಿರುವಂತಹ ಮಂಜುನಾಥ್ ಭಂಡಾರಿ ಅವರಿಗೆ ನಾವು ಸ್ಪೆಷಲ್ thanks ಹೇಳಲೇಬೇಕು. ಯಾಕಂದರೆ ನಾವಿಲ್ಲಿ ವಿಡಿಯೋದಲ್ಲಿ ನೋಡ್ಬೋದು, 4 ಜನ ಟೋಟಲ್ಲು ಈ ವಾರ 5 ಜನ ಬಂದಿದ್ದಾರೆ. 4 ಜನ ಒಳ್ಳೆಯ ರೀತಿಯ ಸೇವೆಯನ್ನು ಮಾಡಿದ್ದಾರೆ. ತುಂಬ ಖುಷಿಯಾಗುತ್ತೆ, ಯಾಕಂದರೆ ಈ ರೀತಿಯ ಸೇವೆ ಮಾಡ್ತಾ ಇದ್ದಾರೆ. ಅವರಿಗೊಂದು ನೀವೊಂದು ಥ್ಯಾಂಕ್ಸನ್ನು ಹೇಳಿ. ಹಾಗೆ ನಾವಿಲ್ಲಿ ಒಂದು ಅವರ ನಂಬರನ್ನು ಕೊಡ್ತೀವಿ, ಅವರಿಗೆ ಒಂದು ನೀವೊಂದು ಧನ್ಯವಾದಗಳನ್ನು ತಿಳಿಸಿ. ಹಾಗೆ ನಮ್ಮ ಹೊಸಬದುಕು ಆಶ್ರಮಕ್ಕೆ ಒಮ್ಮೆ ನೀವು ಭೇಟಿ ಕೊಡಿ, ನಿಮ್ಮವರಿಗಾಗಿ ಒಂದು ಬೊಗಸೆ ಪ್ರೀತಿಯನ್ನು ತನ್ನಿ ಅಂತೇಳಿ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀವಿ. ಹಾಗೆ ನಮ್ಮ ಹೊಸಬದುಕು ಆಶ್ರಮದ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಟ್ಟು ಒಂದು ಬೊಗಸೆ ಪ್ರೀತಿಯನ್ನು ನಿಮ್ಮವರಿಗಾಗಿ ತನ್ನಿ ಅಂತೇಳಿ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀವಿ. ಹಾಗೆ ನಮ್ಮ ಪ್ರತಿಯೊಂದು ವಿಡಿಯೋವನ್ನು ನೋಡಿ ಹಾಗೆ ಸಬ್ಸ್ಕ್ರೈಬನ್ನು ಮಾಡೋದಕ್ಕೆ ಮರೀದೇ ಇರಿ. ಎಲ್ರಿಗೂ ಒಳ್ಳೆಯದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. Thank you so much.
ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ.
ಈಗ ಹೊಸ ಬದುಕು ಆಶ್ರಮದಲ್ಲಿ ಸತತ 7ನೇ ಬಾರಿಗೆ ನಾವು ಕೋಟ ವಲಯದಿಂದ ಕ್ಷೌರ ಸೇವೆಯನ್ನು ಮಾಡ್ತಾ ಇದ್ದೇವೆ. ಹಾಗೆ ಹಾಗೆ ಮಂಜುನಾಥ್ ಪಡುಕೇರಿ, ಹರೀಶ್ ಭಂಡಾರಿ ನಮ್ಮ ಅಧ್ಯಕ್ಷರು ಹಾಗೂ ಎಲ್ಲರ ಸಹಕಾರದಿಂದ ಮುಂದೆಯೂ ಸಹ ಹೀಗೆ ನಡೆಯಲಿ. ಹಾಗೆ ಒಂದು ನಂದೊಂದು ರಿಕ್ವೆಸ್ಟ್ ಅಂತ ಹೇಳಿದ್ರೆ, ತಂದೆ ತಾಯಿನ ಚಂದ ನೋಡ್ಕೊಳ್ಳಿ ಅಂತ ಹೇಳ್ತಾ ಒಂದು ಮಾತು ಮುಗಿಸ್ತೇನೆ.
ಗುರಿಯಲ್ಲಿ ಮಮತೆಯಲ್ಲಿ.